ಎತ್ತೋ ಏತ್ತಿಗೋ ಲಿಂಗ ಒಳ್ಳೆ ಎತ್ತೇನೋ ಕೊರೋಳೆಗೋ ಲಿಂಗ ಹುಟ್ಟಾನೇ ಮಕ್ಕಳಿಗೆ ಒಳ್ಳೆ ನಿಜುಲಿಂಗೋ ಕಾಟುಮುಲಿಂಗ ಕರುಣಿಸೋಗಾನು ಗುರುವೇ ನಮ್ಮ ಮ್ಯಾಲೆ ಕರುಣಿಸೋ. ಕಲ್ಲು ಕಂಬ ಮುರಿದು ಕಬ್ಬಣದ ಸರ್ವರುದು ಮದ್ದು ಸೇಳೂರ ತಲೆ ಮುರಿದು ಬಡು ಮೈಲ ಗೆದ್ದು ಬಾರನ್ನ ಬರುತ್ತೈತೆ ಓರೆಂಟು. ಅರಸುಣುದ ಮೈಯೋಳೆ ದರಸುಣುದ ಕರುಳೋಳೆ ಮಂಗಳು ಬಾರುತಿದೋಳೆ ಅಂಗಳು ಸಾರಿಸಿಗಂಡು ರಾವೆನು ಕುರಿಕೋನಲ್ಲೆ ಸಾವರು ಕೋಳೆ ಉಂಜ ಅರುಗಳಿಗರು ಮಾಡೋಳೆ ಬಾಯೇ ಬೇಗೋದೋಳೆ ಬೇವೆನು ಮರುದಕ್ಕಯ್ಯ ರಾವುಟಿಯ ಬಳಿಯೋಳೆ ಸಾವಾರುಳ್ಳಿ ಗೆಡ್ಡೆ ಸೂರ್ಯ ಬೆಲ್ಲುದು ಗರುತಿ ದೇವಲೋಕದಿಂದ ಬರಬೇಕಾದಾಗೂ ನೋಡೆ ಕನಸಿನಾಗಿರುತಿ ನಂದೆ ಮನಸ್ಸಲ್ಲಿರುತಿ ನಂದೆ ಅಂಗೈಲಿರುತಿ ನಂದೆ ಮುಂಗೈಲಿರುತಿ ನಂದೆ ಮೋಗಿನಲ್ಲಿ ಮುಕ್ಕಣ್ಣ ನಾಲಿಗೆಲಿ ನಾಗೇಂದ್ರ ಚಿನ್ನಿಗು ದೇವರು ಭಟ್ಟ ಕನ್ನುಡಿಯ ಮಕುಧೋನೆ ಕಡಿ ಜಾಣ ಭಟ್ಟಣ್ಣ ಲೊಯ್ದು ಸಾಕಿದ ಲೋಲ ಪರುದೇಶಿ ಬಡು ಮೈಲ ಭಟ್ಟ ಎದ್ದು ಬಾರೋ ನನ್ನರು ಮನಿಗೂ. ದುಡ್ಡಿಗೋದು ಪಾನಾಕಿ ಒಳ್ಳೆ ದಡ್ಡೋನು ನಾವು ನೆನುದೇವೋ ದಡ್ಡಾರೋ ಬೀಗ ಹಾಗೆ ಇರುವನು ಏರಣ್ಣನ ಮೊದಲೆದ್ದೇ ಸ್ವಾಮಿ ನೆನದೇವು. ಮೊದಲೆದ್ದು ನಾನು ದೇವು ಘನು ಗುರುವೇ ಮಧುನಾರೀರಾನು ಮಧುರೇರೇ ಸ್ವಾಮಿ ಬಲಗೊಂಡೆವು. ಚಿತ್ರಗಿರಿ ಸಿಂಹಾಸನ ಶಿವನ ಮಗು ಸಿತ್ತಯ್ಯ ನಾಡಂದೇನೋ ಹಂಗೆ ಎಲ್ಲದು ಮೈಯ ಅಂಗಾಲಿಲ್ಲದು ಮಾನೆ ಲಿಂಗವಿಲ್ಲದ ಕೊರುಳೆಂಟು. ದಂಡೋದರ ಮಂದಿ ಬಲ್ಬಲ ಕತ್ತಿ ಕಟಯ ಬಂದೂಕ ಬಾರು ಹಿಂಗಾಣಿ ಮುಂಗಾಣಿ ಒಡೆಯರು ಅಂತರು ಪಲ್ಟಿ ಒಡೆಯರು ಅಂತ ಜೋಡು ಮಾಡಿ ಇದ್ದಾನೆ. ಆನೆ ಕುದುರೆ ಲಾಯ ಒಂಟೆ ಲಾಯ ಜೋಡು ಮಾಡಿ ಇದ್ದಾನೆ. ಏಳು ಗಾಡಿ ನಾಯೇ ದಂಡೆ ಊರು ಮುಂದಕ್ಕೆ ಕೂಸಾಗೈತು. ಹಂಗಂಧ ಮಾತಿಗೆ ಯಾನಂದನು ಸಿತ್ತಯ್ಯ ಕೇಳು ಕೇಳೋ ಹಿರಿಯಣ್ಣ ಕೇಳು ಕೇಳೋ ನಾನು ತಂದೆ ಒಬ್ಬನೈದಾನೋ ಬಾವೈದು.
ಇಷ್ಟೊಂದು ದಂಡು ದಳ ಮಂದಿ ಬರ್ಬರ ಕತ್ತಿ ಕಟಾಯ ಬಂದೂಕ ಬಾರು ಹಿಂಗಾಣಿ ಒಡೆಯರು ಮುಂಗಾಣಿ ಒಡೆಯರು ಅಂತರು ಪಲ್ಟಿ ಕಟ್ಟಿಗಂಡು ದಂಡು ಕಟ್ಟಿಗಂಡು ತಳುವೆ ಕಟ್ಟಿಗಂಡು ಮಂದಿ ಕಟ್ಟಿಗಂಡು ಮರ್ಬಾಲ ಕಟ್ಟಿಗಂಡು ಬೊಮ್ಮೈ ಬಾಮೈ ಲಿಂಗನೋ ಬೆಟ್ಟಂಗೆ ಹೋಗಲಂದನಂಚೂ. ಆಕಾಶದಾಗಾಳ ಮಳೆ ಬಲ್ಲು ಕಾಟಯ್ಯ ಭೂಮ್ಯಾಗಳು ಜಲುವೇನೆ ಬಲ್ಲ ಕಾಣೋ ಅವನಂದು ಅಂಗೈ ಮಂಗೈ ಮಾಡಿ ಮುಂಗೈ ಅಂಗೈ ಮಾಡಿ ಉಂಡೋಟ ಎಳೋನೋ ಕಂಡು ಕಂಸೇ ಎಳುತ್ತಾನೆ ಏಳೇನೋ ಸಿತ್ತೈನ ಕೂಟಂಚೂ. ಒಂದೇ ಒಂದು ಸಲ್ಲು ಕರೆದು ಕಕ್ಕನೋ ಬರಬೇಕೋ ಸಿತ್ತಯ್ಯ ಆಡೇಳೇನೋ. ದಡ ದಡನೆ ನಡೆದವನೆ ಬಡ ಬಡನೆ ಹೋಗ್ಯವನೆ ಯಾಕು ಬಂದೋ ಸಿತ್ತಯ್ಯ ಯಾಕು ಬಂದೋ ನನ್ನಪ್ಪ ಅಂದೆ ಕೇಳಿದು ನಂತೆ ಕೇಳು ಕೇಳೋ ಬಾಮೈನ ಗಂಡೋ ದಳುವಲ್ಲಯ್ಯ ಬ್ಯಾಟೆ ಮೇ ಮಾರ್ಗಾವ ಹೋಗುತ್ತೀ ಹೋಗನು ಗುರುವೆ ಬಕ್ಕನು ಬರಬೇಕಂದೆ ಕರುದೆ ಎರುವ ನಂತೆ ಅಂತಂಬ ಕಲುದಲ್ಲಿ ಬಮ್ಮೈ ಬಾಮೈ ಲಿಂಗ ಏನೇ ಹೇಳು ನಂತೆ ಕೇಳು ಕೇಳು ಸಿತ್ತಯ್ಯ ಚಂದಗು ಕೇಳು ಸಿತ್ತಯ್ಯ ಚಂಡೋನೆ ದಳ ಸಾಕು ಮಂದಿ ಮಬ್ಬನ ಸಾಕು ಏಳು ಗಾಡಿ ಸಾಕು ಎಂಟು ಆನೆ ಲಾಯ ಸಾಕು ಕಾಣೋ ಸಿತ್ತಯ್ಯ ಎಲ್ಲ ಸಿರಿ ಸಂಪತ್ತು ಬೇಕು ಕಾಣೋ ಸಿತ್ತಯ್ಯ ಅಂತಂಬ ಕಾಲದಲ್ಲಿ ಒಂದೇ ಒಂದು ಹೊತ್ತ ಬಿಟ್ಟಯ್ಯೋ. ಹಂಗಂದ ಮಾತಿಗೆ ಏನಂದನು ಸಿತ್ತಯ್ಯ ಚಂದ ಕೇಳಲು ಬೇಕು ಕೇಳ್ಯಾನೋ ಬಾಮೈನ ಬೊಮ್ಮೈ ಬಾಮೈ ಲಿಂಗ ಏಳೋ ನಂಜಲ್ಲಯ್ಯ ಒಂದೋಟ ಏಳೋನು ಕಂಡು ಕನಸು ಹೇಳುತ್ತಾನೆ ಅದನ್ನೇಳೋ ಲಿಲುಲೇನೋ ಅಂದನ್ನ ಮಾತಿಗೆ ಹೇಳಿದುನೋ ಇಲ್ಲೋದ ಸಿತ್ತಯ್ಯಗೆ. ಎಲ್ಲ ಕಟ್ಟಿಕೊಂಡು ಸೌಧೇರಿ ಬಡಿಸಿಕೊಂಡು ಹೋಗಬೇಕು ಸಿತ್ತಯ್ಯ ಅಂದೆ ನೋಡೇನೇನೋ. ಓರೋನೇ ನೋಡಯ್ಯ ಅಂತಂಬ ಕಾಲದಲ್ಲಿ ಕಟ್ಟಿಕೊಂಡು ಹೋಗಬೇಕಾದಾಗ ಶಿವನ ಮಗ ಸಿತ್ತಯ್ಯ ನೆತ್ತಿ ಮೇಲೆ ನೆಳ್ಳು ಎಲ್ಲೋದಂಗೆ ಹಂಗ ಹೋಗುತ್ತಿ ಅಂದೆ ಏಳನಂತೂ. ಹಂಗಂದ ಮಾತಿಗೆ ಯಾನಂದನು ಸಿತ್ತಯ್ಯ ಎಲ್ಲೈತೋ ಕೊಡುಗಂದ ಎಲ್ಲೈತೋ ಕಾಳಂದ ಹೇಳಿದ ಮಾತೆ ನೋಡ ಬೊಮ್ಮೈ ಬಾಮೈ ಲಿಂಗ ಏಳೋ ನಂಜಲ್ಲಪ್ಪ ಓರೋನೆ ಮುಡುಗಾಡ ನಾಲ್ಕೇ ಮೂಲಿಗೆ ನಾಲ್ಕೇನೆ ಕರಿಕಲ್ಲು ಹದ್ದೇ ಇರ್ಬೋದಂತೆ ಭೂಮಿ ತೂಕುದು ಕಾಳೆ ಬೂಚ ತುರುಗಡುಗಲ್ಲು ಅದರಲ್ಲಿ ಐತಿ ಕಾಣ ಸಿತ್ತಯ್ಯ ನೋಡಿನ್ನ ಚೆನ್ನಾಗಿ ಕೇಳಲು ಬೇಕಂದ. ಆಗ ಬಾಮೈನ ಹೇಳಾನು. ಹಂಗಂದ ಮಾತಿಗೆ ದಡ ದಡನೆ ನೋಡಿನ್ನ ಹತ್ತೋನೆ ಲಕ್ಷದ ಮುತ್ತಿನ ತೋರ್ದಲ್ಲೋ ಎಟ್ಟೋ ಗಂಡ ಇದ್ದಾನೆ ಉಕ್ಕಿನ ಹಂಗೆಲ್ಲೋ ತೊಟ್ಟೋ ಗಂಡ ಇದ್ದಾನೆ ಸಿತ್ತಯ್ಯ ನೋಡಿನ್ನ ಕಾಟೈನ ತುರುಕೆ ನೋಡು ನಡೆಯೋರಂತೂ. ಕರೆದು ಬಂದೇರೋ ಸಿತ್ತಯ್ಯ ಕಲಾಗಡಿಯಾಗು. ಕೇಳು ಕೇಳೋ ಹಿರಿಯಣ್ಣ, ಕೇಳು ಕೇಳೋ ನಮ್ಮಣ್ಣ, ತಂದೆ ಇದ್ದಂಗು ನೇನೋ ಅಧಿಕಾಣೋ ನೋಡಯ್ಯ, ಒಂದೋಟ ಹೇಳುತ್ತೇಯ ಕಂಡುದು ಕನಸು ಹೇಳುತ್ತೇಯ. ಆಕಾಶನಾಗಳು ಮಳೆ ಬಲ್ಲ ಭೂನಾಗಳು ಜಲ ಬಲ್ಲ ಮಾಯ್ಕರು ಕಾಟಯ್ಯ ಮಾಯಿದು ಬೋಧಿ ತೆಳ್ಳನು ಬಲ್ಲ ಒಂದೋಟ ಹೇಳನಂತೆ ಹೇಳೋಲೋ ಬೇಕಣ್ಣ ಈಗಂದನು. ಶಿವನಾನೇ ಮಗುನಲ್ಲೋ ಸಿತ್ತಯ್ಯ ನೋಡೆನ್ನ ಎಷ್ಟೊಂದು ಕಟ್ಟಿಕೊಂಡು ಬ್ಯಾಟಿಗೆ ಹೋಗುತ್ತಾನಂದ್ರೆ ನೆತ್ತಿ ಮೇಲೆ ನೆಳ್ಳೆ ಇಲ್ವಲ್ಲೋ. ಯಾರೋ ನಿನಗೆ ಎಳಿದೋರೋ ಕಟ್ಟೆಗೂ ನೀರಿಲ್ಲದೋರೋ ಹೊಟ್ಟೆಗೂ ಮಕ್ಕಳು ನೋಡೋ ಇಲ್ಲದೋರೋ ಸಿತ್ತಯ್ಯ, ಮಾಯಾದ ಮಗನಿಗೆ ತಿಳಿದೇನೋ ನಿನಗೆಲ್ಲೋ ಹೇಳಿದೋರೆಂತಾರೋ ನಿನ್ನಿಗೂ. ಹೇಳಿದುರೇಳಿದಂಗೆ ಹೇಳೋದಿದ್ದರು ನೋಡೋ ಸೊಂಟದಲ್ಲಿರುವಂತ ಕಟ್ಟಾಗಾಕಿದುಗಂಡು ಪಾದದ ಮುಂದೆ ಪ್ರಾಣ ನಾನು ಬಿಟ್ಟೇನೋ. ತಡೆ ತಡೆ ಸಿತ್ತಯ್ಯ ಒಂದಾರುಗಳಿಗೂ. ಕೇಳು ಕೇಳೋ ಸಿತ್ತಯ್ಯ ಚಂದಕು ಕೇಳು ಸಿತ್ತಯ್ಯ, ಚಿಂತಾಮಣಿ ಒತ್ತಿಗೆ ಕೈಯಲ್ಲೇ ತತ್ತಾರೋ ಕೈ ಕಾಲು ಮಕುವ ತೊಳೆದು ಈ ಒತ್ತಿಯ ಧರಿಸವನೆ ಸಿಂಹಾಸನ ಹಾಕೊಂಡು ಮೋಡೋನೆ ಗಾಡಾಕೆ ಕುಂತೋಗಂಡೈದಾನೋ ಒತ್ತಿಗೆ ನೋಡಿನ್ನ ಎತ್ತೆ ಹಿಡಿದು ನಂತೆ ಎತ್ತಿಡುದ ಒಳಗಾಗಿ ಅದರಲ್ಲಿ ಏನಿತ್ತೋ ಎಲ್ಲ ಓದಿ ಕಂಡ. ಕೇಳು ಕೇಳೋ ಸಿತ್ತಯ್ಯ ಚಂದಕ್ಕೆ ಕೇಳು ಸಿತ್ತಯ್ಯ, ಆರು ನೂರೇ ಜನ ಒಡ್ಡಾರಾಗಲು ಬೇಕು, ಮುನ್ನೂರು ಗುದ್ದಿನ ಮುನ್ನೂರು ಶಂಟಿಗೆ ಅಂತೋರು ನೋಡಯ್ಯ ಜೋಡಲು ಮಾಡಲು ಬೇಕು. ಅಕ್ಕ ಕರಿ ಹೋತನ್ನ ಲೆಕ್ಕವಿಲ್ಲದಂಗಲ್ಲೋ ಕರಿಯ ಕಣ್ಣಿನಕಾಯಿ ನಿಪಿಯ ಇಲ್ಲದಂಗು ನೋಡು, ಅಚ್ಚೋ ಸಾಮರಾಣಿ ಒಗಿಯ ತೋರಲು ಬೇಕು ಅಂತ ಅಂಬ ನೋಡೋ ಎಲ್ಲ ಜತಿ ಮಾಡಲೇನು ಅಂದನ್ನ ಕಾಟಯ್ಯ ನೋಡೇಳನು. ದೊರೆತಾನೋ ಗೇನೋ ಬಡುತ್ತಾನೋ ಹಿರಿಯಣ್ಣ ತಂದೇನೋ ನಾನಂತೂ.
ದಡ ದಡ ನೆಡುದೈದಾನೆ ಬಡು ದಡುನೆ ಹೋಗ್ಯವನೆ ಆರೋ ನೂರೋ ಜನ ಒಡ್ಡರು ನಾ ಕರುದವನೆ ಮುನ್ನೂರು ಗುಜ್ನೇರ್ ನೋಡೋ ಮುನ್ನೂರು ಶ್ಯಾಮ್ಡಿಗರುನ ಅಚ್ಚ ಕರಿ ಹೋತನ್ನ ಕೂಡೆ ನೋಡುದೈದಾನೆ ಸಾಮೋರಾಣಿ ಒಯ್ಯ ತೋರ್ಯಾನೆ ನೋಡಿನ್ನ ಎಲ್ಲ ಜೋಡೆ ಮಾಡವನಪ್ಪ ಗನುಗುರು. ಆಗ ನೋಡು ಗಣಗುರುವೇ ನಂದೇ ಮನಸ್ಸೇ ನೋಡು ಮಾಡೋನು. ದಂಡೋನೆ ದಳುವಲ್ಲ ನೋಡುತ್ತ ನಿಂತೈತಂತೆ. ಆಗಾನೆ ನೋಡನ್ನ ಅಚ್ಚ ಕರಿ ಹೋತನ್ನ ಅರಿಯಾಗಡು ದೈದಾನೆ ಅಚ್ಚೋ ಸ್ವಾಮರಾಣಿ ವಯ್ಯ ತೋರೈದಾನೋ ಪೂಜೆ ಮಾಡೈದಾನೋ ಮುನ್ನೂರು ಗುಜ್ಲೇಟಲ್ಲೋ ಮುನ್ನೂರು ಶಂಟಿಗೇತು ಒಡಿಸವನೆ ಹಾಗಿನ್ನ ಮೂಗೋ ಮಾಲಿಗೆ ಬಾಯಿ ಅರಿಯ ಇರುವೋರಂತೆ ಹಂತಂಬ ಒಯ್ಯಲ್ಲೋ ಆಕಾಶಕೋ ಗೌದಿತೋ ಸಿತ್ತೈನ ದಂಡೆ ಕೌಕೊಂಡು ಹಂಗೇನೆ ನೋಡೆನ್ನ ಆಗಾನೆ ನೋಡಯ್ಯ ಒತ್ತಿಗೆ ತಕ್ಕೊಂಡು ಎತ್ತೇ ಎಡುದೈದಾನೆ ಒಗೇನೆ ನೋಡಿನ್ನ ತಾಮ್ಲೆ ಮಾಡಿದಾನೆ ಎಳಿರೋ ಗೊಡುಗಂದ ಕಾಟಯ್ಯೋ. ಗೊಡುಗೆ ನೆಲುದೈದಾರೋ ಆ ಕಡೆ ಇನ್ನೂರು ಜಾನ ಈ ಕಡೆ ಮುನ್ನೂರು ಜಾನ ಇಂದಕ್ಕೂ ಇಮ್ಮೈ ಜಾನ ಹಂಗೆಂಬ ಗೊಡುಗೇನೆ ಗಡ್ಡಿ ಎಳಿಯೋರಂತೆ ಭೂಮಿ ತೂಕುದು ಕಾಳೆ ಅಂತಂಬ ಕಾಳಲ್ಲು ಆ ಕಡೆ ಮೊಮ್ಮೈ ಜಾನ ಈ ಕಡೆ ಇಮ್ಮೈ ಜಾನ ಎಳುದೈದಾರಪ್ಪ ಕಾಳೆಯೋ. ಎಲ್ಲ ಹೇಳಿದ್ ನನ್ಕ ಕಟ್ಕೋಸ.
ಇಲ್ಲ ಇಲ್ಲಪ್ಪ.
ಆಗಾನೆ ನೋಡೆನ್ನ ಎಳದೆ ಇರುವರಂತೆ ಸಿತ್ತೈಗೆ ಮಾಡ ಗೌರೀತು. ಒತ್ತು ಮುನುಗುತ್ತೇನೋ ಒತ್ತು ಹುಟ್ಟುತ್ತೇನೋ ಸೊಮ್ಮಯ ಕುಂತು ಗಂಡೆ ಯಾಕೇಳೋ ಸಿತ್ತಯ್ಯ ಏನಾತೋ ನಿನ್ನಿಗೆ ಅಂದಣ್ಣ ಕಾಟಯ್ಯ ಕೇಳನೋ ಹಾಗಿನ್ನ ಕೆಳ ಕೇಳ ಹಿರಿಯಣ್ಣ ಚಂದಕು ಕೆಳು ನಮ್ಮಣ್ಣ ಅಂತಂಬ ಜನಗುಳೆ ಇಂದುಕು ಇಮ್ಮೈ ಜಾನ ಮುಂದಕು ಮುಮ್ಮೈ ಜಾನ ಗೊಡುಗೇನೆ ಎಳುದೌರೆ ಅಂತಂಬ ಗಡುಗೇನೆ ನಡುಕಡು ಕಟ್ಟಿ ಗಂಡು ಉಕ್ಕೆ ನಂಗಿ ನೋಡು ತೊಟುಗಂಡು ಹಿರಿಯಣ್ಣ ಅಳಿಯಾನೆ ಕಾವಲ್ಲು ತಗುದೇನಾಕಿ ನೋಡು ಹೊಸಗಾವೆ ಹಾಕೊಂಡು ಎತ್ತಿಡಿಯೋ ಯಾರೋ ನಾ ನನ್ನಿಗಂದಾನು.
ಭೂಮಿ ತೂಗುದು ಕಾಳೆ ಭೂಚತ್ತುರು ಗಡುಗಂತೆ ಸೌದರಿ ಒಡಿಸಿ ಗಂಡು ಹಂತಂಬ ಕಾಳೆ ಹಿಡಿಯ ಮನಿಗಾರ ಯಾರಿದ್ದಾನು. ಆಗಾನೆ ನೋಡೆನ್ನ ಏನಂದೇಳು ಅನ್ನಂತೆ. ಆಗಾನೆ ನೋಡಯ್ಯ ಹಕ್ಕಿ ಹಕ್ಕಿ ಸೋಲು, ಹಕ್ಕಿಯರನ್ನದು ಸೋಲು, ಗೋಧಿ ಗೋಧಿ ಸೋಲು, ಗೋಧಿಯರನ್ನದು ಸೋಲು. ಸ್ವಂಗಂದ ಮಾತಿಗೆ ಹುಲಿಕ್ಕೆಂತಾನೇನೋ ಹೋಗಬೇಕು ಸಿತ್ತಯ್ಯ. ಅಲ್ಲೊಂದು ಮನೆ ಮುಂದೆ ಒಬ್ಬ ಇದಾನು ಹೋಗುತ್ತು. ಆಗ ಹಕ್ಕಿ ಹಕ್ಕಿ ಸೋಲು, ಅಕ್ಕಿ ರನ್ನದ ಸೋಲು, ಗೋಧಿ ಗೋಧಿ ಸಾಲು, ಗೋಧಿ ರನ್ನದ ಸೋಲು. ಊರಿದ್ದ ಅಲಿಗಡೆ ಇದ್ದೇ ಸಿತ್ತಯ್ಯ, ಯಾಕಪ್ಪ ಯೋಚನೆ ಮಾಡ್ತೀಯ, ಹೋಗ ಹುಲಿಕೆ ಅಂತ ಅಲ್ಲಿ ಒಬ್ಬ ಸತ್ರೆ ಬಾರ್ಮ ಹೋಮಸ್ತರು ಒಂದು ಕುಡಿಯಾರು ಐತ್ಕಳಪ್ಪ ನನ್ ಕಂದ ಅಂತಂದು ಹೇಳಿ ಕಳಿಸ್ತ. ಹೋದಾಗ ಆಗ ಒಂದು ಮನೆ, ಮನೆ ಮುಂದೆ ಎರಡು ಕಟ್ಟೆ, ಆ ಕಟ್ಟೆ ಮೇಲೆ ಎರಡು ತೆಂಗಿನ ಮರ, ಆ ನೆಡಂತರ ಇದ್ದ ಹುಡುಗ ಕೈಕಾಲು ಮಕ ತೊಳ್ಕೊಂತಿದ್ದ. ಇವರು ಮಾತಾಡ್ಕೊಂತ ಹೋಗ್ಬೇಕಾದಾಗ ಸ್ವಾಮಿ ಬುದ್ಧಿ ಅಂತ ಹುಡುಗ ಅಂದ, ಯಾರಪ್ಪ ನೀನು, ಯಾವ ಊರು ನಿಂದು, ಎಲ್ಲಿಂದ ಬಂದಿ ಅಂತ ಕೇಳಿದೆ. ಯಾವ ವಂಶ ನಿಮ್ದು, ಯಾವ ಕುಲ ನಿಮ್ದು ಎಲ್ಲ ಕೇಳಿದಾಗ ಕ್ಷತ್ರಿಯ ಬರ್ಬ ಏನ್ ಹೇಳಿದ, ಸ್ವಾಮಿ ಹಿಂದೆ ಹಿರಿಯರ ಯಜಮಾನ್ರ ಕಾಲದಲ್ಲಿ ನಮ್ಮ ವಂಶ ಕ್ಷತ್ರಿಯ ವಂಶದವ್ರದು ಅಂತಂದು ಅಂತ ಹೇಳಿದ್ರು. ಆಗ ನಾವು ಕ್ಷತ್ರಿಯ ವಂಶದವ್ರು ಕುಡಿ ಸ್ವಾಮಿ ಅಂತ ಹೇಳಿದೆ. ಚಿತ್ತೈ ಕೋಟಿ ಎಲ್ಲ ಏನಾತಪ್ಪ ಅಂದ್ರೆ ಭೂಕ್ಷೇತ್ರಗೋರ್ಗೆ ಹಿಡಿತೀಯನಪ್ಪ ಅಂತ ಸಿತ್ತೈ ಕೇಳಿದ. ಸ್ವಾಮಿ ನನಗೆ ಕೊಟ್ಟದ್ದೇ ಬದ್ಧವಾದ್ರೆ ನಾನು ಎತ್ತಿ ಹಿಡಿತೀನಿ ಸ್ವಾಮಿ ಅಂದ. ಏನ್ ಕೊಡ್ಬೇಕು ಕೇಳಪ್ಪ ಅಂದ. ಸ್ವಾಮಿ ತೋಳಿ ಕಡಗ ಕೊಡ್ಬೇಕು, ಕೈ ಬಾಪೂರಿ ಎಲ್ಲ ಕೊಟ್ಟು ಒಂದರ ಅಡಿಕೆ, ಒಂದ್ ಪಂಚ ಸುಣ್ಣ, ಒಂದ್ ಕೊತ್ತು ಲಗೆ ಸೊಪ್ಪು, ಒಂದ್ ಪೆಂಡ್ ಎಲೆ, ಒಂದ್ ತಡಿ ಸ್ವಾಮಿ ನನಗೆ ಹಾಕ್ಯಬೇಕು, ಅದನ್ನೆಲ್ಲ ಕೊಟ್ಟಿದ್ದೆ ಬದ್ಧವಾದ್ರೆ ಎತ್ತಿ ಹಿಡಿತೀನಿ ಕಣಪ್ಪ ಅಂತಂದು ಹೇಳ್ದೆ. ಆಗ ಕೊನೆಯದೊಂದು ಮಾತು ಕೇಳಿದೆ, ನಿನ್ನ ಹತ್ತು ಲಕ್ಷ ಮುತ್ತಿನ ಟೋಪಿ ನಾನು ನೆತ್ತಿನ ಕೊಡ್ಬೇಕು, ಹಂಗ್ಯಾರ ನಾನು ಹಿಡಿತೀನಿ ಅಂತಂದು ಹೇಳ್ಬಿಟ್ಟ ಹುಡುಗ.
ಸಿತ್ತಂಗ್ ಕೇಳ್ದ.
ಸಿತ್ತಯ್ಯನ್ ಕೇಳ್ದ. ಆಗ ಸಿತ್ತಯ್ಯ ಅಂಗಾಲ ಸಿಟ್ಟು ನೆಡ್ನೆತ್ ಕೇಳ್ಬಿಟ್ಟು, ಅಪ್ಪ ದಂಡು ಕಟ್ಕೊಂಡು ದಳ ಕಟ್ಕೊಂಡು ಮಂದಿ ಮದ್ಬಲ ಕಟ್ಟಿ ಆನೆ ಕುದುರೆ ಒಂಟೆ ಏಳುಗಾಡ್ ನಾಯಿ ಜೋರ್ ಮಾಡಿ ಬ್ಯಾಟ್ ಮಾರ್ಗ ಹೊರಟಿದ್ವಿ, ಹತ್ತು ಲಕ್ಷ ಮುತ್ತಿನ ಟೋಪಿ ನೀನ್ ಕೇಳ್ತಿ ಅಂದ್ರೆ ಆ ದಂಡು ಹೋಗಿದ್ರು ಚಿಂತಿಲ್ಲ, ಬ್ಯಾಟ್ ಮಾರ್ಗ ಹೋಗಿದ್ರು ಬೇಡ, ನಾನು ಹತ್ತು ಲಕ್ಷ ಮುತ್ತಿನ ಟೋಪಿ ನಿನಗೆ ಕೊಡಲ್ಲ ಅಂತ. ಕೊಡದ್ ಸ್ವಾಮಿ ನಾನು ಎತ್ತಿ ಹಿಡಿಯಲ್ ಕೊಡದ ಅಂತ. ಹಾಗೆ ಹೋದ ಮುಂದಕ್ಕೆ. ಆಗ ಭೂಮಿ ತೂಕದ ಕಾಳೆ ಹಿಡಿಬೇಕಲ್ಲ, ಆಗ ರಾಗಿ ರಾಗಿ ಸೋಲು, ರಾಗಿ ಅನ್ನೋದು ಸೋಲಂತ ಹುಲಿಕೊಂಡು ಹೋದಾಗ ಅಲ್ಲೊಂದು ಮನೆ, ಮನೆ ಮುಂದೆ ಎರಡು ಕಟ್ಟೆ, ಎರಡು ಕಟ್ಟೆ ಮೇಲೆ ಎರಡು ಜೋಡಿ ಎರಡು ತೆಂಗಿನ ಮರ. ಆ ತೆಂಗಿನ ಮರ ನಡೆದ ನಂತರ ಕ್ಷತ್ರಿಯ ವಂಶಸ್ಥರನ್ನ ಹಂಗಿದ್ದ ಹಂಗೆ ಕಾಳೆ ವಂಶಸ್ಥವನ ಒಬ್ಬ ಮೊಮ್ಮಗನೋ ಮರಿಮಗನೋ ಇದ್ದಲ್ಲಿ ಯಾರಪ್ಪ ನೀನು ಅಂತ ಕೇಳಿ ಸ್ವಾಮಿ ಅಂತ ಬುದ್ಧಿ ಅಂತ ಇದ್ರಿಗೆ ಬಂದ. ಬಂದಾಗ ಏನಾತಪ್ಪ ಅಂದ್ರೆ ಯಾವ ಹೋಮಸ್ಥಾನಪ್ಪ ನೀನು ಅಂತ ಕೇಳಿದಾಗ ಚಿತ್ತಯ್ಯ, ಸ್ವಾಮಿ ನಾನು ಹಿಂದೆ ಹಿರಿಯೂರ ಯಜಮಾನರ ಕಾಲದಲ್ಲಿ ನಮ್ಮಪ್ಪ ನಮ್ಮ ಅಜ್ಜ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ನಾವು ಕಾಳೆ ಹೋಮಸ್ಥರು ಅಂತ ನಾವು ಹೆಸರಾಗಿದ್ವಿ, ನಾವು ಕಾಳೆ ಹಿಡಿಯೋರು ಸ್ವಾಮಿ ಅಂದ.
ಹ್ಮ್ ಹೌದು. ಹ್ಮ್ ಹ್ಮ್
ಅಪ್ಪ ನಾವು ದಂಡು ಕಟ್ಕೊಂಡು ದಳ ಕಟ್ಕೊಂಡು ಬ್ಯಾಟ್ ಮಾರ್ಗ ಹೋಗ್ಬೇಕಂತ ಹೊರಟ ಇದೀವಿ, ನೀನು ಕಾಳೆ ಹಿಡಿಯಕ್ಕೆ ಬಂದದ್ದೇ ಬದ್ವಾದ್ರೆ ಕಾಳೆ ಸೌಬೇರಿ ಹೊಡಿಸ್ಕೊಂಡು ನಾವು ದಳ ದಂಡು ಕಟ್ಕೊಂಡು ನಾವು ಹೋಗ್ಬೇಕಲ್ಲಪ್ಪ ಬತ್ತೀಯ ಅಂತ ಕೇಳಿದೆ.
ಹಾಂ ಹಾಂ ಹ್ಮ್
ಸ್ವಾಮಿ ನನಗೆ ಎತ್ತಿನ ಬಿರ್ದವಳಿ ಕೊಟ್ಟು ತೋಳಿ ಕಡಗ ಕೈ ಬಾಪುರಿ ನಡ್ಕಟ್ಟು ತುಂಬ ಹುಡುಗರೆ ಕೊಡ್ಬೇಕು, ಎರಡು ಪೆಂಡ್ ಎಲೆ ಎರಡು ದಡ ಅಡಿಕೆ ಎರಡು ಪೆಂಚರ್ ಸುಣ್ಣ ಎರಡು ಕೊತ್ತು ಲಗೆ ಸೊಪ್ಪು ನನಗೆ ಒಂದು ಪೆಟ್ಟಿ ಸ್ವಾಮಿ ಒಂದು ಅಡಿಗೆ ಅಂದ.
ಹ್ಮ್ ಹ್ಮ್ ಅಯ್ಯೋ. ಹ್ಮ್ ಹಾಂ
ಆಯ್ತಪ್ಪ ಕೊಡ್ತೀನಿ ಬಾರಪ್ಪ ಅಂತ ಕರ್ಕ ಬಂದ.
ಹಾಂ
ಕಾಳೆ ಬಾರ್ಮನ್ ಕರ್ಕ ಬಂದು ಕಾಟಯ್ಯ ಮುಂದಕ್ಕೆ ನಿಲ್ಲಿಸ್ತ.
ಹಾಂ ಹಾಂ ಹ್ಮ್
ಕಾಟಯ್ಯ ಏನಂದ, ಚಿತ್ತಯ್ಯ ಎಲ್ಲಪ್ಪ ಅವನು ಕ್ಷತ್ರಿಯ ವಂಶಸ್ಥರ ಮಗ ಕ್ಷತ್ರಿಯನ್ ಯಾರು ಅಂತ.
ಹಾಂ
ಆಗ ಕೇಳರೊಳಗಾಗಿ ಹೇಳಿದ ಚಿತ್ತಯ್ಯ, ಅಣ್ಣ
ಹಾಂ
ಒಂದ್ ಕೊತ್ತು ಲಗೆ ಸೊಪ್ಪು ಒಂದ್ ಪೆಂಡೆಲೆ ಒಂದಡೆ ಅಡಿಕೆ ಒಂದ್ ಪಂಚ ಸುಣ್ಣ ಒಂದ್ ಪೆಟ್ಟಿಗೆ ತೋಳಿ ಕಡಗ ಕೈ ಬಾಪುರಿ ಕೊಡ್ಬೇಕಂತ ಕೇಳ್ದ.
ಹಾಂ
ಎಲ್ಲಾ ಕೊಡ್ತೀನಿ ಕಣಪ್ಪ ಅಂತ ನಾನು ಹೇಳಿದ್ದೆ.
ಹಾಂ
ಆದ್ರೆ ಕೊನೆಯದು ಒಂದು ಮಾತು ಕೇಳಿದ, ನಿನ್ನ ಹತ್ತು ಲಕ್ಷ ಮುತ್ತಿನ ಟೋಪಿ ನಿನ್ನ ನೆತ್ತಿ ಮ್ಯಾಗ ನನಗೆ ಕೊಟ್ರೆ, ನನ್ನ ನೆತ್ತಿ ಮ್ಯಾಗ ಇಕ್ಕಿದ್ರೆ ಆಗ ನಾನು ಒಳಗಿಡಿತೀನಿ ಕಣಪ್ಪ, ಹಿಡಿಯಲ್ಲ ಅಂತ ಅವನು ಹೇಳ್ದ.
ಹಾಂ ಹಾಂ ಹಾಂ
ಅದಕ್ಕೆ ನೀನೇನಂದಪ್ಪ ಅಂತ ಕೇಳಿದ.
ಹ್ಮ್
ಏನಿಲ್ಲ, ದಂಡು ದಳ ಮಂದಿ ಬರ್ಬಾಲ ಎಲ್ಲ ಕಟ್ಕೊಂಡು ನಾನು ಬ್ಯಾಟ್ ಮಾರ್ಗ ಹೋಗಿದ್ರು ಸಿಂತಿಲ್ಲ, ನಾನು ಹತ್ತು ಲಕ್ಷ ಮುತ್ತಿನ ಟೋಪಿ ನಿನಗೆ ಕೊಡಲ್ಲ ಅಂದ್ರೆ ನಾನು ಬರಲ್ಲ ಅಂದ ಅವನು.
ಹ್ಮ್ ಹಾಂ ಹೇಳಿ.
ಆಗ ಕಾಟ ಹೇಳ್ದ, ಚಿತ್ತಯ್ಯ ಹೆಣ್ಣು ಅಡದನು ಹೆಣ್ಗನೇ ಆಗ್ಬೇಕು ಹೊರ್ತು ಗಂಡಾದ್ರೆ ನಿಮ್ಮ ನಡೆಯಲ್ಲ ಕಣಪ್ಪ ನಮ್ದು ಅಂತ.
ಹ್ಮ್ ಹಾಂ ಹಾಂ
ಹಂಗಂದ್ರೆ ಹಂಗಣ್ಣ ಅಂದ. ಹತ್ತು ಲಕ್ಷ ಮುತ್ತಿನ ಟೋಪಿ ನಿನ್ನ ನೆತ್ತಿ ಮ್ಯಾಗ ಅವನ ನೆತ್ತಿ ಮ್ಯಾಗ ಕೊಡ್ಬೇಕು, ಆಗ ನೀನು ಸೌಬೇರಿ ಹೊಡ್ಸ್ಕೊಂಡು ದೊಡ್ಡ ಕಟ್ಕೊಂಡು ದಳ ಕಟ್ಕೊಂಡು ಬ್ಯಾಟ್ ಮಾರ್ಗ ಹೋಗ್ಲೇಬೇಕು, ಈಗ ಅವ್ನು ಬರ್ದು ನೀನು ಹೆಂಗೆ ಹೋಗ್ತೀಯ ಅಂತ ಕೇಳಿದೆ.
ಹಾಂ ಹ್ಮ್ ಹಾಂ ಹ್ಮ್
ಹಂಗೇನಣ್ಣ ಅಂದ.
ಹಾಂ
ಅಯ್ಯೋ ಅದ್ರ ಆಸೆ ಕಣಪ್ಪ, ಕೊಡ ಅವನಿಗೆ, ಕೊಡ್ತಂತ ಒಪ್ಕೊಂಡು ಕರ್ಕೊಂಬರೋಗು ಅಂದ.
ಹ್ಮ್ ಹ್ಮ್
ಆಯ್ತು ಕಣ ಹೋಗ್ತೀನಿ ಅಂದ.
ಹ್ಮ್
ಆಗ ಛತ್ರಿ ಮಸ್ತಾನ್ ಬಂದ, ಏ ಬಾರ ಕೊಡ್ತನಪ್ಪ ಅಂತ ಕರ್ಕೊಂಡ್ ಬಂದ.
ಹ್ಮ್ ಹಾಂ
ಆಗ ಸಣ್ಣಕ್ಕಿ ದಡ್ಡಕ್ಕಿ ಹೊತ್ಲ ಮಾಡಿ ಅವ್ರಿಗೆಲ್ಲರಿಗೂ ಊಟಕ್ಕೆ ಹಾಕಿ ದಂಡು ಊರ್ ಮುಂದೆ ಕೂಸಾಗಿ ನಿಲ್ಬೇಕು ಅಂತಂದು ಆಗ ಗೊಡಗು ಹಿಡ್ಕೊಳಪ್ಪ ಅಂದ.
ಹ್ಮ್ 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 ಹಾಂ
ಅಂತಂಬ ಗೊಡಗಲ್ಲಿ ಹಾಕಿದ್ರಲ್ಲ, ಹಾಕಿದಾಗ ಹೋಗಿ ಎಡಗೈ ಹೆಬ್ಬೆಟ್ನಾಗ ಹೋಗಿ ಗೊಡಗು ಎಳ್ಕೊಂಡ.
ಹ್ಮ್ ಅಬ್ಬಾಲಪ್ಪ ಗಂಡು. ಹ್ಮ್
ಎಡಗೈ ಹೆಬ್ಬೆಟ್ನಾಗ ಗೊಡಗೋಗಿ ಎಳ್ಕೊಂಡು ಹಳೆ ಕಾವು ತೋಡಾಕಿ ಜ ಮಳೆ ಜಮಾಯಿಸಿ ಕಳಸ ಇಕ್ಕಿ ನಡ್ಕಟ್ ಕಟ್ಕೊಂಡು ನಾರ್ಗಲ್ಲಿ ಬಲಗಲ್ಲಿದ ಕಂಕದಲ್ಲಿ ಇಟ್ಕೊಂಡು ಚಿತ್ತೈಗೊಂತಳ ಕಾಟೈಗೊಂತಳ ಉಗ್ರ ನರಸಿಂಹಗೊಂತಳ ಕೈ ಮುಗದ ಎತ್ತಿ ಹಿಡಿದು ಆಗಲು ಹಿಡ್ದ ಚಿತ್ತೈ ನಾಳೆ ಗೌಕಂಟು.
ಹಾಂ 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 ಹ್ಮ್ ಹ್ಮ್ ಹ್ಮ್
ಹಾಗೆ ನಿಂತೆ ಚಿತ್ತೈ ಉಸಿರು ನನ್ನ ಹಾಕ್ಬಿಟ್ಟ.
ಹ್ಮ್ ಹ್ಮ್
ಕಾಳೆ ಕಂಚಿದ್ನಲ್ಲ,
ಹ್ಮ್.
ಮೂವತ್ತೆರಡು ಎತ್ತಿಕ್ಕಿ ಗಡಿಯಾದಂತ ಕಾಳೆ ಕಬ್ಬಣ ಸರಪನೆ ತುಂಡು ತುಂಡಾಗಿ ಹೋಗಿದ್ದು.
ಹಾಂ.
ಅಂತಂಬ ಕಾಳೆನೇ ಇವನು ಎತ್ತಿಡಿತಾನೇನಪ್ಪ ಅಂತ ಜನಗಳಿಗೆ ಬಹಳ ಆಶ್ಚರ್ಯ ಆಗಿ ಹೋಗ್ಬಿಟ್ಟು ಅಲ್ಲಿದ್ದರಿಗೆ.
ಹ್ಮ್.
ಇವನು ನೋಡಿ ಟೀಕದಾನೆ, ಇವನು ಹಿಡ್ದಾನೆ.
ಹ್ಮ್. ಹಾಂ.
ಆಗ ಏನ್ ಮಾಡಿ ಸಿತ್ತಾಯಿಗೆ ಒಂಥರ ಕಾಟೆಗೆ ಒಂಥರ ಸಿಕ್ಕ ಹೋಗ್ಬಿಡ್ಬತ್ತಿ ನರಸಿಂಹಸ್ವಾಮಿಗೆ ಒಂಥರ ಸಾಷ್ಟಾಂಗ ಹೊಡೆದ.
ಹಾಂ.
ಎಡಗಾಲ ಎಬ್ಬೆಟ್ನಾಗ ಹೋಗಿ ಕಾಳೆ ಹಿಂಗ್ ತುಳ್ಕಂಡ.
ಹಾಂ.
ಅವನ ಎದಿಮಟ್ಟಿಗೆ ಇತ್ತು ಕಾಳಿ.
ಅಬ್ಬಾ.
ಹಳೆ ಸಾವುಬೇರಿ ತೆಗೆದಾಕ್ತ, ಹೊಸ ಸಾವುಬೇರಿ ಹಾಕ್ತ.
ಹ್ಮ್. ಹ್ಮ್.
ಆಗ ಕಾಟ ಹಿಂಗ್ ಕೇಳಿದಂತೆ, ಸ್ವಾಮಿ ಅನ್ನಂತೆ, ಏನಪ್ಪ ಅನ್ನಂತೆ,
ಹ್ಮ್. ಹ್ಮ್.
ಅಂಜಿಡಿಬೇಕು ಅಳುತ್ತ ಹಿಡಿಯ ಸ್ವಾಮಿ ಅಂತ ಕೇಳಿದೆ.
ಹ್ಮ್.
ಕಾಟ ಏನಂತಲೇ ಕಾಳೆ ಕಂಚಿಯ, ಹಿಂದೆ ಹಿರಿಯೋರು ಯಜಮಾನ್ರ ಕಾಲದಾಗೂ ನಾವು ಕಾಳೆ ಶಬ್ದ ಕೇಳಿಲ್ಲ, ಹಿಂದಕ್ಕೂ ಕೇಳಿಲ್ಲ, ಮುಂದಕ್ಕೂ ಕೇಳಿಲ್ಲ.
ಹ್ಮ್. ಹ್ಮ್.
ನಿನ್ನ ಮನಸ್ಸಿಗೆ ಬಂದಂಗೆ ಇಚ್ಛಾ ಬಂದು ಹಿಡಿಯಲೆ ಕಾಳೆ ಬರ್ಮ ಕಾಳೆ ಅಂತ ಕಾಟ.
ಹ್ಮ್.
ಹಾಗೆ ನಿಂತೆ ಉಸಿರು ತುಂಬಿಟ್ಟಂತೆ.
ಹ್ಮ್. ಹ್ಮ್.
ಶಟ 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 ಅಂದೇತ ಭೂಮಿ ಮ್ಯಾಗಳು ಕಲ್ಲು ಅದ್ದಾರಾಳೆ ಗಂಗಾರಾಡಿದು ವಂಚ ಕ್ವಾಟ ಕೊತ್ತಲು ಮುರು ಕಂಡೆ ಬಿದ್ದ ವಂಚಪ್ಪ ಬಸಿರಂಗು ಪಿಂಡ ನೆಗು ನೆಗದು ಬೀಳುವಂತೆ ಗೋವಿನಟ್ಟಾಗಳು ಕರುಗ ನೆಲುಗೆ ಬೀಳವಂತೆ ಕೋಟೆ ಕೊತ್ತು ನೀರೆದ್ದರು ತಾಳ ತೋಬೋರು ಕಳೆ ಬರ್ಮ ಕಳೆ ನಿಲ್ಲು ಸಂದನು.
ಶಿವ ಶಿವ. ಸರಿ ಕಾಲಿಂದ.
ಹಂಗಂದ ಮಾತಿಗೆ ಕಾಟಯ್ಯ ನೋಡೆನ್ನ ಚಿಂತಾಮಣಿಗೆ ನೋಡ ತಕ್ಕಂಡೆ ನೋಡಯ್ಯ ಯಾವ ಕಲ್ಲು ನೋಡ ಯಾವ ಜಾಗ ಇತ್ತಪ್ಪ ಆ ಜಾಗ ಕೊಂಡವನು ಇನ್ನೊಂದೇ ಕ್ವಾಟೇನೆ ಹೆಂಗಿತ್ತಂಗಿ ಮಾಡಿದ ಬಸಿರಂಗ್ ಸೋಪಿಂಡಲ್ಲೋ ಹೆಂಗ ತಂಗಿ ಮಾಡವನ ಆಗ ಬಿಡೋರೆ ದಂಡ ಅಂದ ನಂಚಪ್ಪು. ದಂಡು ಕಟ್ಟಿ ಗಂಡು ದಳವೆ ಕಟ್ಟಿ ಗಂಡು ಊರೋನೆ ಕಾಡಾಗ ಹೋಗೈತೋ ದಂಡಂತೆ. ಗಂಗಾನೆ ಮಾಳಮ್ಮ ಹನ್ನೆರಡೆ ಹಂಕುಳದ ಹರುಮನಿಯಾಗ ನೋಡಯ್ಯ ಒಬ್ಬಳಂಗಿರೋನ ಅಂದೇನೆ ನೋಡಿನ್ನ ಹಾಗಾತೋ ತುರುನಲ್ಲೋ ಮಾಡಿ ಇರುಬೋಳಂತೆ. ಏಳು ಗಾಡಗಳು ನಾಯಿ ಒಂದು ಹೊಟ್ಟೆ ಕುನ್ನೆ ಹಿಡುಕೊಂಡು ಬಂದದ್ದು ಬದ್ದ ಬಾದ ರಾಶಿರಿಕೆ ಕಳುಕೊಂಡಿದ್ದೇನಪ್ಪ ನಾನೊಂದೇಚಿನೆ ಮಾಡುತ್ತಾಳು. ಅಡ್ಡಾನೋ ಗೋಳಂತೆ ಬೆಡ್ಡನೋ ನಡೆಯೋಳಂತೆ ಕಾಟಯ್ಯ ನೋಡೆನ್ನ ಎಂದುಗೂ ನೋಡಿದಾನೋ ಸಿತ್ತೈಗೆ ಸಲ ತೋರೋದು. ಕಡಿವಾಣ ಹಾಕಿದು ಕುದುರೆ ತಡಿಯಾದೇರಿ ಮ್ಯಾಲೆ ತಡಿ ತಡಿಯೋ ಸಿತ್ತಯ್ಯ ನಿನ್ನ ಕುರಿ ಬೆಸ್ತೋರಲ್ಲಿ ಸೆಟ್ಟೇರೆ ಮಗಳೇ ಬರುತ್ತಾಳು.
ದಂಡೋ ನಿಂತೈತಂತೆ ದಳುವೆ ನಿಂತೈತಲ್ಲೋ, ಮಂದೇನೆ ಮರ್ಬಾಲ ನಿಂತು ಗಂಡೈತಲ್ಲೋ. ಆಗಾನೆ ನೋಡೆನ್ನ ಗಂಗಾನೆ ಮಾಳಮ್ಮ ಏನದು ಕೇಳೋಳಂತೆ ಕೈಯಾನೆ ನೋಡಯ್ಯ, ಚಿತ್ತಯ್ಯನ ಮುಂದಾಗೆ ನಿಂತುನೆ ಗಂಡವಳೆ, ಎರಡೋನೆ ಕೈಯಲ್ಲೋ ಜೋಡಿಸಿ ನಿಂತು ಗಂಡು ಕೇಳ್ತಾಳೋ ಆಗ ಕಲಗಡಿಗಾಗು. ಇಷ್ಟೊಂದು ದಂಡು ದಳ ಮಂದಿ ಮರ್ಬಳ ಕತ್ತಿ ಕಟಾಯ ಬಂದೂಕ ಬಾರು ಇಂದಾಣಿ ಒಡಿಯರಂತೆ ಮುಂಗಾಣಿ ಒಡಿಯರಂತೆ ಅಂತರು ಪಲ್ಟಿ ಒಡಿಯರಂತೆ ಜೋಡು ಮಾಡಿಕೊಂಡು ಏಳು ಗಾಡಿ ಒಂಟೆ ಲಾಯ ಆನೆ ಲಾಯ ಕುದುರೆ ಲಾಯ ಜೋಡು ಮಾಡಿಕೊಂಡು ಹೋಗುತ್ತೀಗನು ಗುರುವೇ. ಏಳು ಗಾಡಿಗಳು ನಾಯಿ ಒಂದು ಹೊಟ್ಟೆ ಕುನ್ನಿ ಕೊಟ್ಟದ್ದು ಬದ್ಧವಾದರೆ ಆಚರಿಕೆಗಳು ಕಂಡಿದ್ದೇನಪ್ಪಗನು ಗುರು ಬಂದ ಕೇಳಾಳು. ಹಂಗಂದ ಮಾತಿಗೆ ಸಿತ್ತೈಗೆ ನೋಡೆನ್ನ ಸಿಟ್ಟೆ ಘನವಾತಲ್ಲ ಮ್ಯಾಲೇನೆ ನೋಡನ್ನ ನಾನಚ್ಚಿರ ಕುದುರೆ ನಾನೇ ಒಡದೆ ನಂಜ ನಾನಾಳ ರಾಜಾನೆ ನಾನೇ ಹಾಳೆ ನಮ್ದೆ ಹಿತ್ತೋಲೆ ಸುಣಗಾಯಿ ತಕ್ಕಂಡೆ ಸಿತ್ತಯ್ಯ ಒಡದಾನೋ ಗಂಗಮ್ಮ ಮಾಳಮ್ಮ ನೆದಿಯಂದ ಪಿಡಿಯೋ ದಂಡ ಎಂದಾಗೆ ಮುಂದಕ್ಕೆ ಹೋಗುಲಂದಾನು. ಎದ್ದಾಳು ನೋಡೆನ್ನ ಗಂಗಾನೆ ಮಾಳಮ್ಮ ಬ್ಯಾಟೆ ಆಡಲು ಬೇಡ ಮಲುವ ಕೊಲ್ಲಲು ಬೇಡ, ಬ್ಯಾಟಿಲ್ಲದು ಮನಿಗೇನೆ ಬರುಗಡು ನಮ್ಮ ರಾಯಾರೆ, ಸತ್ತಿದ್ದ ಮನಿಗೆ ನೀನು ತರುಬ್ಯಾಡು. ಹಂಗಂದ ಮಾತಿಗೆ ಸಿತ್ತಯ್ಯ ನಂದಾನು, ಒಲಿಯ ಹಚ್ಚಲು ಬೇಡ ಚಲಿಯ ಕೆರಿಯಲು ಬೇಡ, ಉಣು ಬೇಡ ಹಂಗೇನೆ ಇರುಬೇಡ ಸತಿಯೋಳೆ, ಪರವೋರೋ ಸಂಗಾನ ಮಾಡಬೇಡ ನನ್ನಮ್ಮ, ಮಾಡದಂಗೆ ಇರಬೇಡ ಹರ್ಮನಿಯಾಗ ಒಬ್ಬಾಳೆ, ಇರದಂಗೆ ಇರಂಗಿಲ್ಲ ಇದ್ದಾರಿರಲು ಬೇಕು ಅಂದನ್ನ ಸಿತ್ತಯ್ಯ ಕೊಟ್ಟಾರಂತೂ. ಆಗಾನೆ ನೋಡೆನ್ನ ದಂಡೆ ಬಿಟ್ಟು ಗಂಡು ದಳವೆ ಕಟ್ಟಿ ಗಂಡು ಮೂರಿಳ್ಳು ಮೂರಗಲು ದಂಡು ನೆಡುದೀತೋ ಹಾಗಂತೂ. ಗಂಗಾನ ಮಾಳಮ್ಮ ಎಂದೂಕೆ ಬಂದವಳೆ ಹಾರಾರು ಮನೆ ಮುಂದೆ ಮದುವೆ ಮಾಡಿದುರಂತೆ, ಎಲಿಯ ಬಿಸಿ ಹಾಕಿದರು ಎಲಿಯಗಳಂತೆ, ಹೊಟ್ಟೆ ಕುನ್ನಿ ನೋಡು ಅನ್ನದಗುಳೆ ನೋಡು ಅದು ಕಂಡೆ ತಿನ್ನುತ್ತಿತ್ತು ಓಡೋಡೋಗೆವಳೆ ಮಾಳಮ್ಮೋ. ಓಡಿ ಹೋಗಿದ್ದಾಳೆ ನಾಯ ಹಿಡ್ಕೊಂಡವಳೆ, ತೂಕದಲ್ಲಡಿಗೆನೆ ಮಾಡವಳೆ ಮಾಳಮ್ಮ. ಹಾಲು ಸಕ್ಕುರಿ ನೋಡು ತುಪ್ಪ ಸಕ್ಕುರಿ ನೋಡು, ನಾಯಿಗೆ ತೋಕೊಂಡು ಸ್ನಾನ ಮಾಡಿಕೊಂಡು ಆಸರಿಕೆ ಕಳ್ಕೊಂಡು ಹನ್ನೆರಡು ಅಂಕಳದಲ್ಲೋ ಅರಮನಿಯಾಗ ನೋಡೋ ಹೈದಾಳೆ ಮಾಳಮ್ಮ ದೊಂಡೋಗಿ ತಪ್ಪ ಮೂರಗಲು.
ಕಾಡೇನೆ ಕರಿಮಲಿಗೆ ದಂಡು ನಡೆದಿ ತಂದೆ ಸೂರ್ಯನೇ ನೆರಳಲ್ಲೋ ಬೀಳೋದಂತ ಜಾಗ ಅಲ್ಲಿಗೆ ಹೋಗೀತು ಅಂತಂಬ ಕಲುದಲ್ಲಿ ಕಾಟೈನ ದಂಡಲ್ಲೋ ಹಿಂದೆ ಬರುತ್ತಿದ್ದಂತೆ ಸಿದ್ದಯ್ಯ ನೋಡಿನ ಮುಂದೆ ಹೋಗೋನಂತೆ ಉಗ್ಗಾರು ನರಸಿಂಹ ನಡುಮತಿ ನಡೆಯೋನಂತೆ ಬಾಗಾನೆ ನೋಡಯ್ಯ ದಳಪತಿಯ ನೋಡಯ್ಯ ಕಲಪಲ್ಲೆ ನಾಯಿಕ ಏಳೆ ಕೈಯ ಜೋಡಿಸಿ ಅವನ ಸ್ವಾಮಿ ಮುಂದು. ಏನಾತೋ ಕಲ್ಪಲ್ಯ ಹಂದಾನೋ ಸಿದ್ದಯ್ಯ ಕೇಳ ಕೇಳೋ ಗಣಗುರುವೆ ಕೇಳಪ್ಪ ನನ್ನ ಸ್ವಾಮಿ, ಮೂರುಗಳು ಮೂರಳು ಬಂದೀತೋ ಈ ದಂಡು ಕುದುರೆನೆ ಕಾಲಗಳ ಧೂಳೆ ನಾವು ಕುಡಿದೇವು, ಸಮ್ಮುಳಿಕೆ ಬಂದೈತೋ ಅನ್ನ ಒಟ್ಟಿಗಿಲ್ಲ ಬಾಯಿಗೂ ನೀರಿಲ್ಲಪ್ಪ ದೊಮ್ಮೆ ಒಣಿಗೈತಂದ. ಆಗಾನೆ ನೋಡೆನ್ನ ಸಿತ್ತಯ್ಯಳು ಅನ್ನಂತೆ. ಆಗಾನೆ ನೋಡಯ್ಯ ಬರಬಾರೋ ಬೇವುಕಾರ ಕಾಳೆ ಕಂಚಿಗೆ ನೀನು ಎತ್ತೇ ಹಿಡಿಯಲು ಬೇಕು, ಈ ಅಣ್ಣನು ಕುದುರೆ ನೋಡಿ ಎಲ್ಲೇ ಬರುತ್ತೈತೊಂದು ಸರಿಯದು ನೋಡ ಬೇವುಕಾರ ಅಂದೆ ನೋಡಿ ಅಳ ನಂಚು. ಹಂಗಂದು ಮಾತಿಗೆ ಕಾಳೇನೇ ಹಿಡಿದವನೇ ಕಾಟಯ್ಯ ನೋಡಿನ ಏನಾತು ಅವರಿಗಂದೆ ಬಚ್ಚಲೋ ಕುದುರೆ ಹಾಕೊಂಡು ಓಡಿ ಬರುತ್ತಾರಂತೂ. ದೇವಕಾರು ನೋಡಿದುನ ಎಲ್ಲಿನೇ ನೋಡಿನ್ನ ಕಾಣೋದಿಲ್ಲೋ ಸ್ವಾಮಿಯ ಕುದುರೆಂದಾನು. ಕಣ್ಣಾಗಳು ನೋಡಿನ್ನ ಪರ್ಯಾನೆ ತಗುದಾಗಿ ಬೇರೆ ಮೆಲುಗೆಹಿಯಾಲ ಸರಿಯಗು ನೋಡೋ ಲೌಡಿ ಮಗನೇ ಎಲ್ಲಿ ಬರುತ್ತೈತಂದಾನು. ಹುಟ್ಟೋದೋಲೆ ಉಲ್ಲಾದೆ ಬೆಳೆಯೋದೋಲೆ ಬಿದುರಾದೆ ಹುಟ್ಟೋದಾದೋರೋ ಮನಿಯಾಗೆ ನಾನು ಮಗುಳಾದೆ ನನ್ನಮ್ಮ ಶೋಭಾನ ಎಳಮ್ಮ ನಮ್ಮ ಶಿವನಿಗೂ. ಎದ್ದೋ ನೆನುದೆವು ಸ್ವಾಮಿ ಮುದ್ದೋ ಮೋಡಲು ಗಿರಿಯ ಮುದ್ದೇನೆ ನಾಮಾದ ಒಡಿಯನು ಗೋವಿಂದಾನ ಮೊದಲೆದ್ದೇ ಸ್ವಾಮಿ ನಾವು ನೆನು ದೇವು ಮೊದಲೆದ್ದು ನಾನು ದೇವೊಬ್ಬ ಒಳ್ಳೆ ಮಧುನಾರೀರಾನು ಮಧುವುದುಲೇ ಅಪ್ಪ ಬಲಗೊಂಡೇವು. ಮಾರಿಯ ಕುಲುದೂನೆ ಮರುಚೌತೆ ದಡ್ಡೋನೆ ಗೋಮೆ ಮುಚ್ಚಿದು ಕೆಂಡ ಭೂಲೋಕೋದು ದಂಡ ನಾಗೋರ ಬಿನು ಗಂಡ ನಾಕೇ ಲೋಕುದು ದರ್ಯ ಮಾತೆ ನಾಡಪ್ಪ ಸ್ವಾಮಿ ಚ ಬಂದಂಗೋ.
ಆಗಾನೇ ನೋಡಿನ್ನ ಕಾಟೈ ಬಂದೈದಾನೆ, ಏನಾತೋ ಸಿತ್ತಯ್ಯ ಏನಾತೋ ನಿಮ್ಮೀಗೆ ತಗ್ಗೋ ಸರುವರುವಲ್ಲೋ ಸೂರ್ಯಾನೇ ನೆಳ್ಳಲ್ಲೋ ಬೀಳೋದಂತ ಜಾಗ ಇಲ್ಲೇ ನಿಂತಿದಿರಲ್ಲೋ ಅಂದನು ಕೇಳೋ ನಂತೆ ಕೇಳು ಕೇಳೋ ಗಿರಿಯಣ್ಣ ದೊಂಡೇನೆ ದಳುವಂತೆ ಮಂದಿ ಮರ್ಮಲುವಲ್ಲೋ ಅನ್ನ ಇಲ್ಲೋದಾಲೆ ನೀರೋ ಇಲ್ಲೋದಾಲೆ ತಮ್ಮಳಿ ಕೆಚ್ಚೈತಲ್ಲೋ ಇಳಿಸಲು ಬೇಕು ದಂಡ ದಡ್ಡಕ್ಕೆ ಸಣ್ಣಕ್ಕೆಲ್ಲೋ ಅವಸಲು ಮಾಡಲು ಬೇಕು ಅವರಿಗೆ ನೋಡಣ್ಣ ಊಟ ನಾಕಲು ಬೇಕು ಹಂಗಾನೆ ನೋಡಯ್ಯ ಇಲ್ಲೇ ಒಂದು ರಾತ್ರಿ ಸಂಪದು ಕಳುಕಣು ನಾವು ಎದ್ದೋ ಬೆಳಗಿಲಿ ನೋಡ ಎದ್ದೋಗ ನಿರಿಯಣ್ಣ ಅಂದಣ್ಣ ಸಿತ್ತಯ್ಯ ಹೇಳೋ ನಂತಪ್ಪು. ಹಂಗಂದ ಮಾತಿಗೆ ಯಾನಂದನು ಕಾಟಯ್ಯ ಕೇಳು ಕೇಳೋ ಸಿತ್ತಯ್ಯ ಅಂತಂಬ ಕೊಡುಗಲ್ಲೋ ಪಾಲೆ ಮೂವತ್ತು ಮಾಣ ಪಚ್ಚೆ ಮೂವತ್ತು ಮಾಣ ಒಂದೊಂದು ವಜ್ರದಲ್ಲೋ ಒಂದು ಕೋಟಿಗೂ ನೋಡ ಬಾಳೋದಂತ ಕೊಡುಗು ತಂದೆಗಿವೋ ಸಿತ್ತಯ್ಯ ಎದ್ದೋ ಏಣಿಗೂ ನಾವು ದಂಡೋ ಇಳಿಸಲು ಬೇಕು ಅಂದೇ ಕಾಟೈ ನೋಡ ಹೇಳುತ್ತಾನೋ ಸ್ವಾಮಿ ಸಿತ್ತಯ್ಯೋ. ಕೇಳು ಕೇಳೋ ಹಿರಿಯಣ್ಣ ಇಂದು ಕಿಕ್ಕಿದು ಕಾಲು ಮುಂದಾಕೆ ಇಡುವಲ್ಲ ಇಳಿಸಲು ಬೇಕು ದಂಡ ಹಂದನ್ನೇಳೋ ನಂತೆ ಹಠವ ತೊಟ್ಟೋ ನಂತೆ ಎಷ್ಟು ಹೇಳಿದುರಲ್ಲೋ ಕೇಳೋದನು ಸಿತ್ತಯ್ಯ. ಕಾಟಯ್ಯ ನೋಡಿನ್ನ ಹಂಗೈಗಾರೋ ಲಿಂಗ ಮುಂಗೈ ಮೋರೋ ಲಿಂಗ ಸಾಸುರು ಕೋಟಿಗೂ ನೋಡು ಒಂದೇ ಲಿಂಗು ದೊರಸುವನೋ ಜಪದ ಮುನಿ ಕಾಟಯ್ಯ ಜಪದ ಮಾಡೋನಂತೆ. ಕಾಲು ಜ್ಞಾನೋದೋನೋ ಕಾರೋಣಿ ಕೂದೋನೋ ಮುಚ್ಚಿ ಬರುವ ಕೋಟೆ ಮುಗುದೇ ಬರುವೋನಂತೆ ಮೂಡೇನೆ ಗಂಡಾಳಿ ಗಂಡಿನೇ ಮಲಿಯರುಸು ಎಲ್ಲ ಜನಗಳು ನಾ ಕರುದೆ ಕೇಳ ನಂತು. ಮುಂದಾಳ ದಳಪತಿಯ ಕಲುಪಲ್ಲೆ ನಾಯಿ ಕೇಳೋದೋರ್ ಒಳಗಾಗಿ ಕೇಳು ಕೇಳೋ ಗನುಗುರುವೆ ಆರೋನೆ ಗೌದಗಳ ಧೂಳೆನ.